ಸಾಕಷ್ಟು ಚರ್ಚೆಗೆ ಒಳಗಾಗಿರುವ ಪಶ್ಚಿಮ ಘಟ್ಟಗಳಿಗೆ ಸಂಬಂಧಪಟ್ಟ ಕಸ್ತೂರಿರಂಗನ್ ವರದಿಯ ಜಾರಿಯೇ ಮೋದಿ ಸರ್ಕಾರದ ಬಹುದೊಡ್ಡ ಗ್ಯಾರಂಟಿ ಎಂದು ಕೆಪಿಸಿಸಿ ವಕ್ತಾರ ರಮೇಶ್ ಹೆಗ್ಡೆ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಕಸ್ತೂರಿರಂಗನ್ ವರದಿಯನ್ನ ಜಾರಿಗೆ ತರೋದ್ರಲ್ಲಿ ತರೋದಿಲ್ಲ ಅಂತ ಹೇಳಿತು. ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನಾಲ್ಕು ಹಾಗೂ ಎರಡು ಸಾವಿರದ ಹದಿನೆಂಟರಲ್ಲಿ ರಾಷ್ಟ್ರೀಯ ಹಸಿರು ಪೀಠಕ್ಕೆ ವರದಿಯನ್ನ ಜಾರಿಗೊಳಿಸುವುದಾಗಿ ಪ್ರಮಾಣ ಪತ್ರ ನೀಡಿರೋದಕ್ಕೆ ಪೀಠವು ಕೇಂದ್ರ ಸರ್ಕಾರಕ್ಕೆ ಪಶ್ಚಿಮ ಘಟ್ಟದಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶದ ಅಂತಿಮ ಅಧಿಸೂಚನೆಯನ್ನ ಜಾರಿಗೊಳಿಸಲು ಆದೇಶಿಸಿದೆ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪ ಮಾಡಿದರು.
ನಾನೂರ ಎಪ್ಪತ್ತೈದು ಗ್ರಾಮಗಳನ್ನು ಡಾಕ್ಟರ್ ಕಸ್ತೂರಿರಂಗನ್ ವರದಿಯ ರೀತಿಯ ಪರಿಸರ ಸೂಕ್ಷ್ಮ ಪ್ರದೇಶ ಅಂತೇಳಿ ಘೋಷಣೆ ಆಗ್ತಿದೆ. ಹೊಸ ರೀತಿಯ ಕಠಿಣವಾದಂತಹ ನಿಯಂತ್ರಣ ಹಾಗೂ ನಿರ್ಬಂಧ ನಿಷೇಧ ನಿಯಮಗಳು ಜಾರಿಯಾಗಿ ಇಲ್ಲಿಯ shivamogga ಜಿಲ್ಲೆಯ ಮಲೆನಾಡಿನ ನಾನ್ನೂರ ಎಪ್ಪತ್ತೈದು ಗ್ರಾಮಗಳಲ್ಲಿ ಅಲ್ಲಿಯ ನೆಮ್ಮದಿಯ ಬದುಕು ಆತಂಕಕ್ಕೀಡಾಗಲಿದೆ. ಇದಕ್ಕೆ ಮುಖ್ಯ ಕಾರಣ ಡಾಕ್ಟರ್ ಕಸ್ತೂರಿರಂಗನ್ ವರದಿಯನ್ನು ನರೇಂದ್ರ ಮೋದಿ ಸರ್ಕಾರ ಜಾರಿ ಮಾಡಲು ಹೊರಟಿರ್ತಕ್ಕಂಥದ್ದು. ನೀವು ಕೇಳ್ಬೋದು ಏನು ಅಂತ ಹೇಳಿ ಅಂತ. ನೋಡಿ, ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬಿ ಜೆ ಪಿಯ ಎಲ್ಲ ರಾಷ್ಟ್ರೀಯ ಮುಖಂಡರು ಹಾಗೂ ರಾಜ್ಯ ಮುಖಂಡರುಗಳು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಸರ್ಕಾರ ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಡಾಕ್ಟರ್ ಕಸ್ತೂರಿರಂಗನ್ ವರದಿಯನ್ನು ಜಾರಿಯಾಗಲು ಬಿಡಲ್ಲ ಅಂತ ಹೇಳಿ ಒಂದು ಭರವಸೆ ನೀಡಿದರು. ಆದರೆ ಅದು ಸುಳ್ಳು ಭರವಸೆಯಾಗಿದೆ. ಕಾರಣ ಏನಂತಂದರೆ, ಏನು ನರೇಂದ್ರ ಮೋದಿ ಸರ್ಕಾರ ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ಕಸ್ತೂರಿರಂಗನ್ ವರದಿ ಜಾರಿಯಾಗಲ್ಲ ಅಂತೇಳಿ ಭರವಸೆ ಕೊಟ್ಟಿದ್ರಲ್ಲ, ಇದೇ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಹದಿನಾಲ್ಕನೇ ತಾರೀಕು ರಾಷ್ಟ್ರೀಯ ಹಸಿರು ಪೀಠ, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅಂತೀವಿ, ಅಂದರೆ ಪರಿಸರ ಮತ್ತು ಅರಣ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಅಂತಹ ಕೇಸ್ಗಳನ್ನು ತೀರ್ಮಾನ ಕೊಡ್ತಕ್ಕಂಥದ್ದು ವ್ಯಾಪ್ತಿ ಯಾರಿಗೆ ಬರುತ್ತೆ ಅಂದರೆ ರಾಷ್ಟ್ರೀಯ ಹಸಿರು ಪೀಠಕ್ಕೆ ಬರುತ್ತೆ. ಅದು ಸುಪ್ರೀಂ ಕೋರ್ಟಿನ ಒಂದು ಅಂಗ ಅದು. ಆ ರಾಷ್ಟ್ರೀಯ ಹಸಿರು ಪೀಠಕ್ಕೆ, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ಗೆ Goa Foundation versus Government of India, ಅಂದರೆ ಗೋವಾ ಫೌಂಡೇಶನ್ ವರ್ಸಸ್ ವಿರುದ್ಧ ಭಾರತ ಸರ್ಕಾರದ ಪ್ರಕರಣದಲ್ಲಿ ಇದೇ ನರೇಂದ್ರ ಮೋದಿ ಸರ್ಕಾರದ ಅರಣ್ಯ ಸಚಿವರ ಸಚಿವಾಲಯ ನಾವು ಡಾಕ್ಟರ್ ಕಸ್ತೂರಿರಂಗನ್ ವರದಿಯನ್ನು ಜಾರಿಗೊಳಿಸ್ತೀವಿ ಅಂತ ಹೇಳಿ ಪ್ರಮಾಣ ಪತ್ರ ಸಲ್ಲಿಸ್ತಕ್ಕಂಥದ್ದು ಯಾರು ಅಂತಂದರೆ ಇದೇ ನರೇಂದ್ರ ಮೋದಿ ಸರ್ಕಾರ. ಇದೆ Goa Foundation versus Union of India ಈ ಪ್ರಕರಣದಲ್ಲಿ ರಾಷ್ಟ್ರೀಯ ಹಸಿರು ಪೀಠಕ್ಕೆ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಮಾಣ ಪತ್ರವನ್ನು ಸಲ್ಲಿಸಿದ ಅಫಿಡವಿಟ್ ಅನ್ನು ಫೈಲ್ ಮಾಡಿದ್ದು ಡಾಕ್ಟರ್ ಕಸ್ತೂರಿರಂಗನ್ ವರದಿಯನ್ನು ಜಾರಿಗೊಳಿಸ್ತೀವಿ ಅಂತೇಳಿ ಯಾರು ಅಂತಂದ್ರೆ ಇದೇ ನರೇಂದ್ರ ಮೋದಿ ಸರ್ಕಾರ.
ಕೇವಲ ಪ್ರಮಾಣ ಪತ್ರ ಅಲ್ಲ, ಮತ್ತು ಹೇಳಿಕೆಯನ್ನು ನೀಡ್ತಾರೆ. ಏನಂತ ಅಂತಂದ್ರೆ, ರಾಷ್ಟ್ರೀಯ ಹಸಿರು ಪೀಠದ ಮುಂದೆ ನಾವು ಇಪ್ಪತ್ತೇಳು ನಾ ಎಂಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೇಳಿಕೆಯನ್ನು ನೀಡ್ತಾರೆ, we will going to implement Kasturi Rangan report rather Gadgil report ಅಂತ. ನಾವು ಕಸ್ತೂರಿ ರಂಗನ್ ರಿಪೋರ್ಟ್ ವರದಿಯನ್ನು ಜಾರಿಗೊಳಿಸ್ತೀವಿ ಅಂತೇಳಿ ಹೇಳಿಕೆಯನ್ನು ಮತ್ತೆ ಪ್ರಮಾಣ ಪತ್ರವನ್ನು ಸಲ್ಲಿಸಿದ್ದು ಯಾರಂತಂದ್ರೆ ನರೇಂದ್ರ ಮೋದಿ ಸರ್ಕಾರ. ಇದರ ಕೋರ್ಟಿನ ಕೇಸಲ್ಲಿ ಇದೆ, ಇದರಲ್ಲಿ ಪ್ರೊಸೀಡಿಂಗ್ಸಲ್ಲಿ ಇದೆ. ಹಾಗಾಗಿ ಈ ಮೂಲಕ ನರೇಂದ್ರ ಮೋದಿ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಸ್ತೂರಿ ರಂಗನ್ ವರದಿಯನ್ನು ಜಾರಿಗೊಳಿಸುವುದಿಲ್ಲ ಅಂತ ನೀಡಿದ ಹೇಳಿಕೆ ಸುಳ್ಳಾಗಿದೆ. ಈ ನರೇಂದ್ರ ಮೋದಿ ಸರ್ಕಾರ ಸಲ್ಲಿಸಿದ ಅಫಿಡವಿಟ್ನ ಮೇರೆಗೆ, ಪ್ರಮಾಣ ಪತ್ರದ ಮೇರೆಗೆ ರಾಷ್ಟ್ರೀಯ ಹಸಿರು ಪೀಠ ಕೇಂದ್ರ ಸರ್ಕಾರಕ್ಕೆ ನಿರ್ದೇಶನ ನೀಡಿದೆ. ಏನು ಅಂತಂದ್ರೆ, ನೀವು ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯ ರೀತಿಯ ಪರಿಸರ ಸೂಕ್ಷ್ಮ ಪ್ರದೇಶದ ಘೋಷಣೆಯನ್ನು ಅಂತಿಮಗೊಳಿಸಬೇಕು, ಫೈನಲೈಸ್ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಅರಣ್ಯ ಇಲಾಖೆಗೆ ನಿರ್ದೇಶನ ಯಾರು ನೀಡಿದ್ದು ಅಂದ್ರೆ ರಾಷ್ಟ್ರೀಯ ಹಸಿರು ಪೀಠ, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್. ಯಾಕೆ ಕೊಡ್ತು ಅಂದ್ರೆ ನರೇಂದ್ರ ಮೋದಿ ಸರ್ಕಾರ ಅಫಿಡವಿಟ್ ಅನ್ನು ಹಾಕಿದ್ರಿಂದ, ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯನ್ನು ಜಾರಿಗೊಳಿಸ್ತೀವಿ ಅಂತೇಳಿ ಅಫಿಡವಿಟ್ ಅನ್ನು ಹಾಕಿದ್ರಿಂದ ಎರಡ್ ಸಾವಿರದ ಹದಿನಾಲ್ಕು ಹದಿನೆಂಟರಲ್ಲಿ ಏನು ರಾಷ್ಟ್ರೀಯ ಹಸಿರು ಪೀಠ ನಿರ್ದೇಶನ ನೀಡಿದೆ. ಈಗ ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ shivamogga ಜಿಲ್ಲೆಯ, ಬನ್ನಿ ಸರ್, shivamogga ಜಿಲ್ಲೆಯ ಹತ್ ನಾನೂರ ಎಪ್ಪತ್ತೈದು ಗ್ರಾಮಗಳು, thirthahalli, ಹೊಸನಗರ, ಸಾಗರ, ಶಿಕಾರಿಪುರ, shivamogga ಇನ್ನಿತರ ತಾಲೂಕುಗಳ ವ್ಯಾಪ್ತಿಯಲ್ಲಿ ಸುಮಾರು ನಾನೂರ ಎಪ್ಪತ್ತೈದು ಗ್ರಾಮಗಳು, ಮಲೆನಾಡಿನ ಗ್ರಾಮಗಳು ಈಗ ಪರಿಸರ ಸೂಕ್ಷ್ಮ ಪ್ರದೇಶ ಅಂತೇಳಿ ಘೋಷಣೆ ಆಗ್ತಾ ಇದ್ದಾವೆ. ಇದಕ್ಕೆ ಮುಖ್ಯ ಕಾರಣ ನರೇಂದ್ರ ಮೋದಿ ಸರ್ಕಾರ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದೀನಿ. ಜೊತೆಗೆ ಇನ್ನೊಂದು ಏನಂತಂದ್ರೆ, ನರೇಂದ್ರ ಮೋದಿ ಸರ್ಕಾರ ಅಫಿಡವಿಟ್ ಮಾತ್ರ ಹಾಕ್ಲೆ ಹಾಕದೆ ಬರೀ ಹಾಕ್ಲಿಲ್ಲ, ಜೊತೆಗೆ ಏನು ಈ ಸರ್ಕಾರ ಹೇಳಿತ್ತಲ್ಲ, ನಾವು ಬಂದ್ರೆ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯನ್ನ ಜಾರಿಗೊಳಿಸೋದಿಲ್ಲ ಅಂತೇಳಿ ಹೇಳಿದ್ರಲ್ಲ ಹೇಳಿದ್ರಲ್ಲ ಜೊತೆಗೆ ಬನ್ನಿ ಕುತ್ಕೊಳ್ಳಿ. ಜೊತೆಗೆ ನೋಡಿ, ಇದೇ ನರೇಂದ್ರ ಮೋದಿ ಸರ್ಕಾರ ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದ ನಂತರ ಎರಡ್ ಸಾವಿರದ ಹದಿನೈದು, ದಯವಿಟ್ಟು ಬರ್ಕೋಬೇಕು, ಎರಡ್ ಸಾವಿರದ ಹದಿನೈದರಲ್ಲಿ ಇಸ್ವಿಯಲ್ಲಿ, ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ, ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ.